Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದು ಸಂಕೇಶ್ವರ ನಗರದಲ್ಲಿರುವ ಪ್ರತಿಷ್ಠಿತ ಹೋಟೆಲ್ ಶಿವಸಾಯಿ ಹಾಲ್ನಲ್ಲಿ ಮೋಕ್ಷಗುಂಡಮ್ಮ ಸರ್ ವಿಶ್ವೇಶ್ವರಯ್ಯ ಇವರ ಜನ್ಮ ದಿನಾಚರಣೆ ಅಂಗವಾಗಿ ಇಂಜಿನಿಯರ್ಸ್ ಡೇ ಆಚರಣೆ ಮಾಡಲಾಯಿತು. ಫೋಟೋ ಪೂಜೆ, ದೀಪ ಪ್ರಜ್ವಲನೆ, ಸತ್ಕಾರ ಹಾಗೂ ಕೇಕ್ ಕಟ್ ಮಾಡಿ ಸಿಹಿ ಹಂಚುವುದು ಮತ್ತು ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಸಾಹಿಲ್ ಪಾಟೀಲ್ ಇವರು ಸ್ವಾಗತಿಸಿ ನಿರೂಪಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ಸುರೇಶ್ ಪಾಟೀಲ್ ಅಧ್ಯಕ್ಷರು ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಗಿರೀಶ್ ಸಂಗೋಟಿ ಸರ್ ಮತ್ತು ಜಯಶ್ರೀ ಪಾಟೀಲ್ ಇವರು ಆಗಮಿಸಿದ್ದರು. ಸತ್ಕಾರ ಮೂರ್ತಿ ನಗರಾಧ್ಯಕ್ಷೆ ಸೀಮಾ ಹತ್ನೂರಿ, ಉಪನಗರಾಧ್ಯಕ್ಷ ವಿವೇಕ್ ಕೊಳ್ಳಿ, ಶ್ರೀಕಾಂತ್ ಹತ್ನೂರಿ, ಸುನಿಲ್ ಓತಾರಿ ವೈಸ್ ಪ್ರೆಸಿಡೆಂಟ್, ರವಿ ಹಾಲಗಡಿಗೆ ಸೆಕ್ರೆಟರಿ, ರಾಜೇಂದ್ರ ಪಾಟೀಲ್, ಅನಿಲ್ ಪಾಟೀಲ್, ಇಸಾಕ್ ಸೈಯದ್, ಸಂಜಯ್ ಸುತಾರ್, ಪ್ರಹ್ಲಾದ್ ಕುರ್ಬೇಟ್, ಸುಧಾಕರ್ ಪಾತ್ರೋಟ್, ಸುಧಾಕರ್ ವಾಳ್ಕೆ, ಗಣೇಶ್ ಕರ್ಗಾರ್, ಪ್ರಶಾಂತ್ ಪಾಟೀಲ್, ಭೂಷಣ್ ಕುಲಕರ್ಣಿ, ಯಾಸಿನ್ ಸೈಯದ್, ಸಮೀರ್ ಸೈಯದ್, ಪ್ರಸಾದ್ ಭಾಗವತ್, ನಾಸಿರ್ ಮೊಮಿನ್, ಅನಂತ ಚರ್ಗೆ, ಗಜಾನನ್ ಮುಕಾಶಿ, ಜಯಪ್ರಕಾಶ್ ಖಾಡೆ, ಸಂದೀಪ್ ಚಾಳ್ಕೆ, ಅಕ್ಷಯ್ ಖಾಡೆ, ಶಂಕರ್ ರಗಶೆಟ್ಟಿ, ಭರತ್ ನಷ್ಟಿ, ಮಹೇಶ್ ಕೊಳ್ಳಿ, ಜ್ಯೋತಿಬಾ ಸುತಾರ್, ಲಕ್ಷ್ಮಣ್ ಕಾಮತ್, ಪುಷ್ಕಾಯಿ ಪಾಟೀಲ್, ಪಾಂಡು ಧರೆನ್ವರ್, ನೂರಾಲಿ ನದಾಫ್ ಇವರಲ್ಲದೆ ಆಲ್ ಇಂಜಿನಿಯರ್ಸ್ ಮತ್ತು ಅಭಿಮಾನಿಗಳು ಮತ್ತು ನಾಗರಿಕರು ಉಪಸ್ಥಿತರಿದ್ದರು. ಕೊನೆಗೆ ಸುನಿಲ್ ಉತಾರಿ ಇವರು ವಂದಿಸಿದರು. TEJ PRABHU NEWS, Sankeshwar.
ಶುಭಾಶಯಗಳು. ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಯಲ್ಲಿ ಇರಲ್ಲ, ಎಲ್ಲಿಗೆ ಮುಟ್ಟಬೇಕು ಅನ್ನೋದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ. ಅದು ಒಂದು ಮಾತುಗಳು. ಈಗ ನಮ್ಮ welcome ಸ್ಪೀಚ್ಗಳು ಎಂದು ನಮ್ಮ ಖಾಸ್ ಸಹೋದರ ಇವರು ರಾಜೇಂದ್ರ ಪಾಟೀಲ್ ಅವರನ್ನು ಗಣ್ಯವನ್ನು ಸ್ವಾಗತಿಸುವ ವೇದಿಕೆಯ ಮೇಲೆ ಬರಬೇಕು ಅಂತ ಹೇಳ್ತೀವಿ.
ಹಾಗೂ ಜಯಶ್ರೀ ಪಾಟೀಲ್ ಮೇಡಮ್ ಅವ್ರಿಗೂ ಸಹ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಅವರ ಒಂದು ಸ್ವಲ್ಪ ಕಿರು ಪರಿಚಯವನ್ನು ಹೇಳಲು ಇಚ್ಛಿಸುತ್ತೇನೆ. ಈಗ ಎಲ್ಲ ಕಡೆ ನಾವು ನೋಡ್ತೇವೆ, ಕಿರು ಪರಿಚಯ ಅಂದ್ರೆ ಅವರು ಹುಟ್ಟಿದ್ದು, ಅವರು ಓದಿದ್ದು ಇದೆಲ್ಲ ಹೇಳ್ತಾರೆ, ಅವ್ರು ಎಲ್ಲಿ ಡಿಗ್ರಿ ಮಾಡ್ರು ಅದು ಒಂದು ಸ್ವಲ್ಪ ಹೇಳು. ಬಟ್ ಸಂಗೋಟಿ ಸರ್ ಅವರು BE degree ಮುಗಿಸಿ ನಮ್ಮ ನಿಡಸೋಸಿ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಸೇವೆ ಸಲ್ಲಿಸ್ತಾ ಬಂದರು. ಅದೇ ರೀತಿ ಅವರು M.Tech ಸಹ ಪದವಿಯನ್ನು ಸಹ ಪಡೆದುಕೊಂಡರು.
ಇದರ ಹೊರತಾಗಿ ಅವರು ಲೆಕ್ಚರರ್ ಆಗಿ ತಮ್ಮ ಕೆಲಸವನ್ನು ಮಾಡಿದರು. ಅಲ್ಲದೆ ಬೇರೆ ಏನು ಮಾಡಿದರು ಅನ್ನೋದು ಬಹಳ ಮುಖ್ಯ.
All the engineers, architects who are the center point of this function, all the dealers present over here, and everyone present over here. So today all of us have gathered here for the celebration of Engineers Day. You may be knowing every year in our country, 15 September, we used to celebrate it as Engineers Day. In the remarks of Sir M. Visvesvaraya's birthday, who was the prominent civil engineer and great engineer of lifetime. His devotion, his dedication made him a great engineer. So his contribution towards our country is much more, you are knowing those all things. So in the remembrance of Visvesvaraya, once again, we all the engineers will salute him once again. So engineering. Engineering means what? All of you are knowing because you all are the engineers. So engineering is nothing but the application of the science in a professional way. Engineering is nothing but the professional art of applying the science to the benefits of mankind. To the benefits of mankind, we say. Then who is the engineer? Engineer is the optimum interface between the society and science. Engineers are the, or architects are the backbone of the technology and development.
ನಮಸ್ಕಾರ. ಸಿವಿಲ್ ಅಂಡ್ ಆರ್ಕಿಟೆಕ್ಟ್ ಅಸೋಸಿಯೇಷನ್ ಈ ಒಂದು ಇಂಜಿನಿಯರ್ಸ್ ಡೇ ಕಾರ್ಯಕ್ರಮದ ಉಪಸ್ಥಿತರಾಗಿ ಬಂದಂಥ ಪುರಸಭೆಯ ಅಧ್ಯಕ್ಷರಾದಂಥ ಸೀಮಾತಾಯಿ ಹತ್ನೂರಿ ಅವರೇ, ಬಂಡು ಹತ್ನೂರಿ ಅವರೇ, ವಿವೇಕ್ ಕೊಳ್ಳಿ ಅವರೇ, ಈ ಅಸೋಸಿಯೇಷನ್ ಚೇರ್ಮನ್ ಆದಂಥ ಸುರೇಶ್ ಪಾಟೀಲ್ ಅವರೇ ಹಾಗೂ ನಮ್ಮ ಮೇಡಮ್ ಅವರೇ, ಇಲ್ಲಿ ನೆರೆದಂಥ ಎಲ್ಲ ಇಂಜಿನಿಯರಿಗೆ happy Engineers Day. First of all ಈ ಅಸೋಸಿಯೇಷನ್ದಾಗ ನಾನು thanks ಹೇಳ್ಬೇಕು. ಇಲ್ಲಿ ಕರೆದ್ರೆ ಅದಕ್ಕಲ್ಲ, ಮೇಡಮ್ನು ಕುಣಿಸಿ ನಂಗೆ ಮಾತಾಡಕ್ಕೆ ಹಚ್ಚಿದಾರ, ಅದಕ್ಕೆ ಭಾಳ ಖುಷಿ ಅನಿಸ್ತದೆ. ಯಾಕಂದ್ರೆ ಮನ್ಯಾಗ ಮಾತಾಡಕ್ಕೆ ನಂಗೆ ಟೈಮ್ ಸಿಗಂಗಿಲ್ಲ, ಮತ್ತು ಅವ್ರ ಮಾತು ಕೇಳಂಗಿಲ್ಲ ಅಂತ. ಮತ್ತು ನಿಮ್ಮದು ಪರಿಸ್ಥಿತಿ ಹಂಗೆ ಇರ್ತದೆ. ಅಲ್ಲಿ ನಾವು ಮಾತಾಡಿ ಅವ್ರು ಮಾತಾಡ್ತಾ ಕೇಳಬೇಕಾಗ್ತದೆ. ಅಟ್ಲೀಸ್ಟ್ ಈ ಒಂದು ಫಂಕ್ಷನ್ ವತಿಯಿಂದ ಆ ಮುಖಾಂತರ ನಾ ಮಾತಾಡ್ತೀನಿ, ಅವ್ರು ಕೇಳ್ತಾರೆ. ಅಟ್ಲೀಸ್ಟ್ ಒಂದು 15-20 ನಿಮಿಷ ಕೇಳ್ತಾರಪ್ಪ ಅನ್ನೋ ಬಾಯಿ ಕೊಟ್ರಿ, ಅದಕ್ಕೆ ಅಸೋಸಿಯೇಷನ್ದಾಗ ಬಂದು thanks ಹೇಳ್ತೇನೆ. ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ, ಇತ್ತೀಚೆಗೆ ನಮ್ಮ ಪುರಸಭೆ ಫಸ್ಟ್ ಲೇಡಿ ಸೀಮಾತಿ ಹತ್ನೂರಿ ಅವರಿಗೆ, ವಿವೇಕ್ ಕೊಳ್ಳಿ ನಮ್ಮ ಸ್ಟೂಡೆಂಟ್, ಅವರಿಬ್ಬರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಎಲ್ಲರೂ ಜೋರ ಚಪ್ಪಾಳೆ ತಟ್ಟಿ ಅವ್ರ ಅಭಿನಂದನೆ ಮಾಡೋಣ.
On this Engineers Day, which is celebrated on 15th September worldwide in honor of engineers for their indispensable spirit to build the future infused with innovation and uphold the legacy of pioneers who paved the path before us. Thank you all for your time. I am also thankful for our guests who have given their valuable time and attended our function. I am thankful for our cement dealers, steel dealers, paint, plumbers, all. I am also thankful for ACC Cement who have sponsored our program. I am very much thankful for them. I am also thankful for all the engineers who have came here and attended our function. I finally extend my heartiest congratulations to everyone on this occasion of Engineers Day. Thank you.
ನಮ್ಮ ವುಮೆನ್ ರೈಡರ್ಸ್ ಕಡೆಯಿಂದ ನಮ್ಮ ಸಿವಿಲ್ ಇಂಜಿನಿಯರ್ ಆರ್ಕಿಟೆಕ್ಟ್ ಅಸೋಸಿಯೇಷನ್ ಅವರಿಗೆ ಒಂದು ನಮ್ಮ ಇವರು ರಕ್ಷಣೆ ಅವರ ಕಡೆಯಿಂದ ಅಸೋಸಿಯೇಷನ್ ಒಂದು ನಮ್ಮ ವುಮೆನ್ ರೈಡರ್ಸ್ ಕಡೆಯಿಂದ ನಮ್ಮ ಸಿವಿಲ್ ಇಂಜಿನಿಯರ್ ಆರ್ಕಿಟೆಕ್ಟ್ ಅಸೋಸಿಯೇಷನ್ ಅವರಿಗೆ ಒಂದು ನಮ್ಮ ಇವರು ರಕ್ಷಣೆ ಅವರ ಕಡೆಯಿಂದ ಅಸೋಸಿಯೇಷನ್ ಒಂದು.